Hi, hello guys, welcome back to my YouTube channel ಅಶ್ವಿನಿ ದಿನೇಶ್ 143 YouTube channel. So 3 ಡೇಸಿಂದ video ಮಾಡೋದಕ್ಕೆ ಆಗಿರಲಿಲ್ಲ. ಏನಕ್ಕಂದರೆ ದೀಪಾವಳಿ ಹಬ್ಬ ಹತ್ರ ಬಂದಿರೋದ್ರಿಂದ ಮನೇನ ಸ್ವಲ್ಪ ಡೀಪ್ ಕ್ಲೀನ್ ಮಾಡಿಸಿದ್ವಿ. 3 ಜನ ಲೇಬರ್ಸ್ಗಳು ಬಂದಿದ್ದರು. ಅದಕ್ಕೋಸ್ಕರ ಮನೇನ ಸ್ವಲ್ಪ ಕ್ಲೀನ್ ಮಾಡಿಸಿ ಆಮೇಲೆ ಸ್ವಲ್ಪ ಪೇಂಟಿಂಗ್ ಎಲ್ಲ ಮಾಡಿಸಿದ್ವಿ ಮನೆಗೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಬ್ಯುಸಿಯಾಗಿದೆ, ಅದಕ್ಕೋಸ್ಕರ ವೀಡಿಯೋನ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಏನಪ್ಪ ವಿಷಯ ಅಂತಂದರೆ, ನನ್ನ ಯೂಟ್ಯೂಬ್ ಚಾನಲ್ ಫಾಲೋವರ್ ಆದಂತಹ ಪ್ರಕಾಶ್ ಅವರು ನನಗೆ ಕಮೆಂಟ್ ಮಾಡಿದರು, ಚಿಕ್ಕು ಹಣ್ಣಿನ ಬ್ಯೂಟಿ ಟಿಪ್ಸನ್ನು ತಿಳಿಸಿ ಅಂತ ಕಮೆಂಟ್ ಮಾಡಿದರು. ಸೊ ಮೊನ್ನೆನೇ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಹೇಳದ್ನಲ್ಲ ದೀಪಾವಳಿ ಹಬ್ಬ ಹತ್ತಿರ ಬಂದಿರೋದ್ರಿಂದ ಮನೆ ಕ್ಲೀನ್ ಮಾಡೋದ್ರಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದೆ. ಹಾಗೆಯೇ ನಾನು ಯಾವುದಾದ್ರೂ ಒಂದು ಟಿಪ್ಸ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಸ್ಕಿನ್ ಟಿಪ್ಸ್ ಆಗಿರ್ಬೋದು, ಹೇರ್ ಟಿಪ್ಸ್ ಆಗಿರ್ಬೋದು, ಅಥವಾ ಹೆಲ್ತ್ ಟಿಪ್ಸ್ ಆಗಿರ್ಬೋದು, ಯಾವುದಾದ್ರೂ ಒಂದು ಟಿಪ್ಸ್ನ ನಿಮಗೆ ಹೇಳ್ತಾ ಇದ್ದೀನಿ ಅಂತಂದರೆ ನಾನು ಅದನ್ನು 100 ಸಾರಿ ಯೋಚನೆ ಮಾಡಿರ್ತೀನಿ. ನಾನು ಕೊಡುವಂತಹ ಟಿಪ್ಸ್ 100% ಜೆನ್ಯೂನ್ ಆಗಿದೆಯಾ, ನಾನು ಕೊಡುವಂತಹ ಟಿಪ್ಸ್ 100% ಆಗಿ ನಿಮಗೆ ವರ್ಕ್ ಆಗುತ್ತಾ ಇಲ್ವಾ ಅಂತ ನಾನು ಒಂದು 100 ಸಲ ಯೋಚನೆ ಮಾಡಿ ರಿಸರ್ಚ್ ಮಾಡಿ ಆಮೇಲೆ ನಿಮ್ಗೆ ಆ ಟಿಪ್ಸನ್ನು ಹೇಳೋದು. ಅದಕ್ಕೋಸ್ಕರ ಒಂದು 1 to 2 days late ಆಗ್ಬೋದು ಅಷ್ಟೇ. ಸೊ ಅದಕ್ಕೋಸ್ಕರ ಇವತ್ತು ವಿಡಿಯೋ ಮಾಡೋಣ ಅಂತ ಫುಲ್ ರಿಸರ್ಚ್ ಮಾಡಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಎಲ್ಲರೂ ಫಸ್ಟು ತಮ್ಮ ಬ್ಯೂಟಿನ ಚೆನ್ನಾಗಿಟ್ಕೋಬೇಕು ಅಂತಂದರೆ ಫಸ್ಟು ಮೇಲಿಂದ ಮಾತ್ರ ಯೋಚನೆ ಮಾಡ್ತಾ ಇರ್ತೀರ. ಎಸ್ಪೆಷಲಿ ಬಾಡಿಗಿನ ಜಾಸ್ತಿ ಫೇಸ್ಗೆ ಹೆಚ್ಚೊತ್ತು ಕೊಡ್ತಾ ಇರ್ತೀರ. ಫೇಸ್ನ ನಾವು ಯಾವ ರೀತಿ ಸ್ಕಿನ್ ಗ್ಲೋಯಿಂಗ್ ಆಗಿ ಇಟ್ಕೊಳೋದು ಅಥವಾ ಸ್ಕಿನ್ ಕ್ಲಿಯರ್ ಆಗಿ ಇಟ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇರ್ತೀರ. ನಾವು ಫಸ್ಟ್ ನಮ್ಮ ಸ್ಕಿನ್ನನ್ನು ಚೆನ್ನಾಗಿ ಇಟ್ಕೋಬೇಕು ಅಂದರೆ ನ್ಯಾಚುರಲ್ ಆಗಿ ಹೋಮ್ ರೆಮಿಡಿಗಳನ್ನು ಯೂಸ್ ಮಾಡಬೇಕು. ಫೇಸ್ ಸ್ಕ್ರಬ್ ಆಗಿರ್ಬೋದು, ಫೇಸ್ ಪ್ಯಾಕ್ ಆಗಿರ್ಬೋದು, ಅಥವಾ ಹೊರಗಡೆ ಎಲ್ಲಾದರೂ ಹೋದಾಗ ಸನ್ಸ್ಕ್ರೀನ್ಗಳನ್ನು ಯೂಸ್ ಮಾಡಬೇಕು. ಹೆಚ್ಚಾಗಿ ಮೇಕಪ್ ಮಾಡೋದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಮೇಕಪ್ ಮಾಡಲೇಬಾರ್ದು ಅಂತಲ್ಲ, ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬೇಕು. ಯಾವುದ್ಯಾವುದು ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡೋದಕ್ಕೆ ಹೋಗಬಾರ್ದು. ಯಾವುದಾದ್ರೂ ನೀವು ಒಂದು ಕ್ರೀಮ್ಗೆ ಅಥವಾ ಒಂದು ಸೋಪ್ನ ಯೂಸ್ ಮಾಡ್ತಾ ಇದ್ದೀರ ಅಂದರೆ ಅದನ್ನು ಪದೇ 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 ಚೇಂಜ್ ಮಾಡಬಾರ್ದು. ಯಾವುದಾದ್ರೂ ಒಂದನ್ನು ನೀವು ಕಂಟಿನ್ಯೂ ಮಾಡಬೇಕು. ಇಲ್ಲಾಂದರೆ ಪದೇ ಪದೇ ನೀವು ಕ್ರೀಮ್ಸ್ಗಳನ್ನ ಅಥವಾ ಸೋಪ್ಗಳನ್ನ ಚೇಂಜ್ ಮಾಡ್ತಾಯಿದ್ರೆ ಸ್ಕಿನ್ಗೆ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಈ ಪಿಂಪಲ್ಸ್ ಆಗೋ ಚಾನ್ಸಸ್ ಇರುತ್ತೆ ಅಥವಾ ಕಲೆಗಳಾಗೋ ಚಾನ್ಸಸ್ ಇರುತ್ತೆ ಪಿಂಪಲ್ಸಿಂದ. ಈಗ ನಮ್ಮ ಫೇಸ್ ಚೆನ್ನಾಗಿರಬೇಕು ಅಂತಂದರೆ ಫೇಶಿಯಲ್ ಮಾಡಬೇಕು, ಸ್ಕ್ರಬ್ನ ಮಾಡಬೇಕು, ಅದು ಹೋಮ್ ರೆಮಿಡಿಯಿಂದನೇ ಆಗಿರಬೇಕು. ಕೆಲವೊಂದು ಪ್ರಾಡಕ್ಟ್ಸ್ಗಳು ಚೆನ್ನಾಗಿರ್ತವೆ, ಇಲ್ಲ ಅಂತಲ್ಲ, ಬಟ್ ಚೆಕ್ ಮಾಡಿ ಅದು 100% ನಿಮಗೆ ಓಕೆ ಅಂತ ಅನಿಸಿದ್ರೆ ಯೂಸ್ ಮಾಡ್ಬೋದು. ಆಮೇಲೆ ಎಲ್ಲಿಗಾದ್ರೂ ಬಿಸಿಲಿಗೆ ಹೊರಟಾಗ, ಹೊರಗೆ ಹೊರಟಾಗ ಸನ್ಸ್ಕ್ರೀನ್ ಹಚ್ಚೋದನ್ನ ಮರಿಬೇಡಿ. ಹಾಗೆಯೇ ನೀವು ಎಷ್ಟೇ ಮೇಕಪ್ ಮಾಡಿದ್ರೂ, ಎಷ್ಟೇ ನಿಮಗೆ ಟಯರ್ಡ್ ಆಗಿದ್ರೂ ಮನೆಗೆ ಬಂದು ಮೇಕಪ್ ರಿಮೂವ್ ಮಾಡಿನೇ ನೀವು ಮಲ್ಕೋಬೇಕು. ಹಾಗೆಯೇ ಮೇಕಪ್ಪಲ್ಲೇ ಯಾವತ್ತೂ ಕೂಡ ಮಲ್ಗೋದಕ್ಕೆ ಹೋಗಬೇಡಿ. ಆಮೇಲೆ ನೀವೆಲ್ಲಾದರೂ ಹೊರಗಡೆ ಹೋಗಿ ಬಂದಾಗ, ಹೋಗಿ ಬಂದ ತಕ್ಷಣ ಫೇಸ್ ವಾಶ್ ಮಾಡಿ. ಏನಕ್ಕಂದರೆ ನೀವು ಹೊರಗೆ ಹೋದಾಗ ಧೂಳು ಬಂದು ನಿಮ್ಮ ಫೇಸಿನ ಮೇಲೆ ಕೂತು ಅದರಿಂದ ಪಿಂಪಲ್ಸ್, ಕಲೆಗಳು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಹೊರಗೆ ಹೋಗಿ ಬಂದಾಗ ಮನೆಗೆ ಬಂದ ತಕ್ಷಣ ಫೇಸ್ ವಾಶ್ ಮಾಡೋದನ್ನು ಮರಿಬೇಡಿ. ಆಮೇಲೆ ಬಾಡಿ ಲೋಷನನ್ನು ಯೂಸ್ ಮಾಡಿ, ಸನ್ಸ್ಕ್ರೀನನ್ನು ಯೂಸ್ ಮಾಡಿ, ಲಿಪ್ ಬಾಮನ್ನು ಯೂಸ್ ಮಾಡಿ. ಆಮೇಲೆ ವಾರಕ್ಕೆ ಒಮ್ಮೆ ಆದ್ರೂ ಅಭ್ಯಂಗ ಸ್ನಾನನ ಮಾಡಿ. ಏನಪ್ಪ ಅಭ್ಯಂಗ ಸ್ನಾನ ಅಂತಂದರೆ, ವಾರಕ್ಕೆ ಒಮ್ಮೆ ಆದ್ರೂ ಬಾಡಿ ಫುಲ್ ಉಗುರ ಬೆಚ್ಚಗಿನ ಎಣ್ಣೆಯಲ್ಲಿ ಬಾಡಿನ ಮಸಾಜ್ ಮಾಡಬೇಕು. ವಿಶೇಷವಾಗಿ ತಲೆ, ಕಿವಿ, ಕೈ, ಕಾಲು, ಒಂದೊಂದು ಪಾರ್ಟನ್ನು ಕೂಡ ನೀವು 2-3 ಮಿನಿಟ್ಸ್ ಆದರೂ ಕ್ಲೀನಾಗಿ ಮಸಾಜ್ ಮಾಡಿ. ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡಿ ಬಾಡಿಯೆಲ್ಲ ಎಣ್ಣೆ ಹಚ್ಚಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಅದು ಬಾಡಿನ ಹೀರ್ಕೊಳ್ಳೋದಕ್ಕೆ ನೀವು ಬಿಡಬೇಕು. ಹೀರ್ಕೊಂಡಾದಮೇಲೆ ನೀವು ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಬೇಕು. ನಿಮಗೆ ಸ್ವಲ್ಪ ಜಿಡ್ಡು ಅಂತ ಅನಿಸಿದ್ರೆ ನೀವು ಕಡಲೆ ಹಿಟ್ಟನ್ನು ಯೂಸ್ ಮಾಡ್ಬೋದು, ಬಾಡಿಗೆ ಹಚ್ಚಿ ನೀವು ಸ್ನಾನ ಮಾಡ್ಬೋದು. ಅಥವಾ ಶ್ರೀಗಂಧದ ಪುಡಿಯನ್ನು ಯೂಸ್ ಮಾಡಿದ್ರೆ ಇನ್ನೂ ಕೂಡ ಒಳ್ಳೆಯದು, ಸ್ಕಿನ್ ಇನ್ನೂ ಗ್ಲೋಯಿಂಗ್ ಆಗುತ್ತೆ. ನೀವು ಆವತ್ತು ಅಭ್ಯಂಗ ಸ್ನಾನ ಮಾಡಿದ ದಿನ, ಅಂದರೆ ಮೈಗೆಲ್ಲ ಎಣ್ಣೆ ಹಚ್ಚಿದ ದಿನ ನೀವು ಸೋಪನ್ನು ಯೂಸ್ ಮಾಡಬೇಡಿ, ಹಾಗೆಯೇ ಸ್ನಾನ ಮಾಡಬೇಕು. ಸೋಪಿನ ಬದಲು ನೀವು ಕಡಲೆ ಹಿಟ್ಟು ಅಥವಾ ಶ್ರೀಗಂಧದ ಪುಡಿನ ನೀವು ಯೂಸ್ ಮಾಡ್ಕೋಬಹುದು. ಇಷ್ಟನ್ನು ನೀವು ಪಾಲಿಸೋದ್ರಿಂದ ನಿಮ್ಮ ಚರ್ಮ ಮೇಲಿಂದ ಆರೋಗ್ಯವಾಗಿರುತ್ತೆ, ಓಕೆನಾ? ನೀವು ಮೇಯ್ನಾಗಿ ಮಾಡಬೇಕಾಗಿರೋದು, ನೀವು ಒಳಗಿಂದ ನಿಮ್ಮ ಸ್ಕಿನ್ ಚೆನ್ನಾಗಿರಬೇಕು ಅಂತಂದರೆ ಮೇಯ್ನಾಗಿ ನೀವು ಒಳಗಿಂದ ಸ್ಕಿನ್ನನ್ನು ಆರೋಗ್ಯವಾಗಿಡೋದಕ್ಕೆ ಟ್ರೈ ಮಾಡಬೇಕು. ಅದು ಹೇಗಪ್ಪ ಅಂತಂದರೆ, ಮೊದಲನೇ ಟಿಪ್ ಏನಪ್ಪ ಅಂದರೆ, ನೀವು ಡೈಲಿ 3 to 4 litres ನೀರನ್ನು ಕುಡಿಲೇಬೇಕು. ನೀರನ್ನು ಹೆಚ್ಚಾಗಿ ಕುಡಿಯೋದ್ರಿಂದ ದೇಹದಲ್ಲಿರುವ ಟಾಕ್ಸಿನ್ ಅನ್ನೋ ಅಂಶವನ್ನು ಯೂರಿನ್ನ ಮೂಲಕ ಹೊರಹಾಕುತ್ತದೆ. ಈ ಟಿಪ್ಸನ್ನೆಲ್ಲ ನನಗೆ ನಾನು ಕನ್ಸಲ್ಟ್ ಮಾಡಿರುವಂತಹ ಡಾಕ್ಟರ್ ನನಗೆ ರೆಕಮೆಂಡ್ ಮಾಡಿರುವಂಥದ್ದು. ಸೊ ಅದಕ್ಕೋಸ್ಕರ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಓಕೆ, ಇವಾಗ ಇವರೇನು ಚಿಕ್ಕು ಹಣ್ಣಿನ ಬ್ಯೂಟಿ ಟಿಪ್ಸ್ನ ಹೇಳ್ತೀನಿ ಅಂತ ಅಂದ್ಬಿಟ್ಟು ಇಷ್ಟೊಂದು ರಾಮಾಯಣ ಹೇಳ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ. ನೀವು ಇಷ್ಟೆಲ್ಲ ಟಿಪ್ಸನ್ನು ಫಾಲೋ ಮಾಡಿದ್ರೇ ನೀವು ಯಾವುದೇ ಒಂದು ಹೊಸದಾಗಿ ಟ್ರೈ ಮಾಡುವಂತಹ ಟಿಪ್ಸ್ ನಿಮಗೆ ವರ್ಕ್ ಆಗೋದು, ಓಕೆನಾ? ಸೊ ಅದಕ್ಕೋಸ್ಕರ ನಾನು ಫಸ್ಟಿಂದ ಸ್ಟಾರ್ಟ್ ಮಾಡಿದೆ. ಸಡನ್ನಾಗಿ ಮ್ಯಾಟರ್ಗೆ ಹೋಗ್ಬಿಟ್ರೆ ಏನೂ ಕೂಡ ಅರ್ಥ ಆಗಲ್ಲ ಅಂತ ಹೇಳಿ. ಸೊ ಇವಾಗ ಚಿಕ್ಕು ಹಣ್ಣಿನ ಬಗ್ಗೆ ಹೇಳ್ತೀನಿ. ಚಿಕ್ಕು ಹಣ್ಣು ಬರೀ ಸ್ಕಿನ್ನಿಗೆ ಮಾತ್ರವಲ್ಲದೆ ಏರ್ಗೂ ತುಂಬ ಒಳ್ಳೆಯದು, ನಮ್ಮ ಹೆಲ್ತ್ಗೂ ತುಂಬ ಒಳ್ಳೆಯದು.
ಚಿಕ್ಕು ಅಥವಾ ಸಪೋಟ ಹಣ್ಣಿನಲ್ಲಿ ಬಹುತೇಕ ಎಲ್ಲ ಹಣ್ಣಿನ ರಸಗಳಂತೆಯೇ ಚಿಕ್ಕು ಜ್ಯೂಸ್ ಸಹ ಹಲವಾರು ಅವಶ್ಯಕ ಪೋಷಕಾಂಶಗಳನ್ನು ಒಳಗೊಂಡಿದೆ. ವಿಶೇಷವಾಗಿ ವಿಟಮಿನ್ ಎ, ಬಿ ಮತ್ತು ಸಿ ಇವೆ. ಜೊತೆಗೆ ಉತ್ತಮ ಪ್ರಮಾಣದ ತಾಮ್ರ, ನಿಯಾಸಿನ್, ಕಬ್ಬಿಣ, ಕ್ಯಾಲ್ಸಿಯಂ ಮತ್ತು ಗಂಧಕಗಳು ಇವೆ. ಚಿಕ್ಕು ಹಣ್ಣಿನ ಜ್ಯೂಸ್ ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತದೆ, ನೆರಿಗೆಗಳನ್ನು ಕಡಿಮೆ ಮಾಡಲು ಮತ್ತು ತಲೆ ಕೂದಲಿನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದು ವಿಟಮಿನ್ ಎ, ಸಿ ಮತ್ತು ಇತರ ಖನಿಜಗಳನ್ನು ಒದಗಿಸುವ ಮೂಲಕ ಚರ್ಮಕ್ಕೆ ಪೋಷಣೆಯನ್ನು ನೀಡುತ್ತದೆ ಮತ್ತು ಉತ್ಕರ್ಷಣ ನಿರೋಧಕಗಳನ್ನು ಒಳಗೊಂಡಿದೆ. ಇದು ಫ್ರೀ ರಾಡಿಕಲ್ಸ್ಗಳಿಂದ ಉಂಟಾಗುವ ಹಾನಿಯನ್ನು ತಡೆಯಲು ಸಹಾಯ ಮಾಡುತ್ತದೆ. ಇದನ್ನು ಹೆಚ್ಚಾಗಿ ಕುಡಿಯುವುದರಿಂದ ಚರ್ಮದ ಆರೋಗ್ಯವು ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕು ಜ್ಯೂಸ್ನಲ್ಲಿರುವ ವಿಟಮಿನ್ ಎ ಮತ್ತು ಸಿ ತ್ವಚೆಗೆ ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಇದರಿಂದ ಚರ್ಮ ನೈಸರ್ಗಿಕವಾಗಿ ಹೊಳೆಯುತ್ತದೆ. ಇದರಲ್ಲಿರುವ ಉತ್ಕರ್ಷಣ ನಿರೋಧಕಗಳು ಫ್ರೀ ರಾಡಿಕಲ್ಸ್ಗಳಿಂದ ಉಂಟಾಗುವ ಹಾನಿಯನ್ನು ಕಡಿಮೆ ಮಾಡುತ್ತದೆ. ಇದು ಚರ್ಮದ ಮೇಲೆ ಕಂಡುಬರುವ ಸುಕ್ಕು ಮತ್ತು ನೆರಿಗೆಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಚಿಕ್ಕು ಜ್ಯೂಸ್ ತ್ವಚೆಗೆ ಮಾತ್ರವಲ್ಲದೆ ಕೂದಲಿನ ಆರೋಗ್ಯವನ್ನು ಸುಧಾರಿಸಲು ಮತ್ತು ಕೂದಲು ಉದುರುವುದನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಚಿಕ್ಕು ಹಣ್ಣು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಚಿಕ್ಕು ಹಣ್ಣು ಅಥವಾ ಸಪೋಟ ಹಣ್ಣಿನಲ್ಲಿ ಸಾಕಷ್ಟು ಪ್ರಮಾಣದ ಪೌಷ್ಟಿಕಾಂಶಗಳ ಜೊತೆಗೆ ಕ್ಯಾಲ್ಶಿಯಂ, ಫಾಸ್ಫರಸ್, ತಾಮ್ರ ಮತ್ತು ಕಬ್ಬಿಣಾಂಶವನ್ನು ಕೂಡ ಅಧಿಕ ಪ್ರಮಾಣದಲ್ಲಿ ಇರುವುದರಿಂದ ದೇಹದ ಮೂಳೆಯನ್ನು ಬಲಪಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ತಾಜಾ ಚಿಕ್ಕು ಹಣ್ಣಿನಿಂದ ಮಾಡಿದ ಚಿಕ್ಕು ಹಣ್ಣಿನ ಜ್ಯೂಸ್ ಕುಡಿಯುವುದರಿಂದ ದೇಹದ ಮೂಳೆಗಳ ಗುಣಮಟ್ಟವು ಸುಧಾರಣೆಯಾಗುತ್ತದೆ. ಗರ್ಭಿಣಿಯರು ಚಿಕ್ಕು ಹಣ್ಣನ್ನು ಸ್ವಲ್ಪ ಮಿತವಾಗಿ ಸೇವನೆ ಮಾಡುವುದು ಒಳ್ಳೆಯದು. ಚಿಕ್ಕು ಹಣ್ಣು ಮುಖ್ಯವಾಗಿ ಶ್ವಾಸಕೋಶ ಮತ್ತು ಬಾಯಿಯ ಕ್ಯಾನ್ಸರ್ ಬರದಂತೆ ತಡೆಯುತ್ತದೆ. ಇನ್ನು ಈ ಹಣ್ಣಿನಲ್ಲಿ ನಾರಿನಾಂಶ ಅಧಿಕ ಪ್ರಮಾಣದಲ್ಲಿ ಇರುವುದರಿಂದ ಹೊಟ್ಟೆಯ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಇದು ಕರುಳಿನ ಕ್ಯಾನ್ಸರ್ನಿಂದ ಕಾಪಾಡುತ್ತದೆ. ಇತ್ತೀಚಿನ ದಿನಗಳಲ್ಲಿ ಅಧಿಕ ರಕ್ತದೊತ್ತಡ ಸಮಸ್ಯೆ ಎನ್ನುವುದು ಸಾಮಾನ್ಯವಾಗಿದೆ. ಈ ಸಮಸ್ಯೆ ಇದ್ದವರು ಸರಿಯಾಗಿ ವೈದ್ಯರ ಸಲಹೆಗಳನ್ನು ಪಡೆಯುವುದರ ಜೊತೆಗೆ ನಿಯಮಿತವಾಗಿ ಸಪೋಟ ಹಣ್ಣಿನ ಜ್ಯೂಸ್ ಕುಡಿದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಚಿಕ್ಕು ಹಣ್ಣಿನಲ್ಲಿ ವಿಟಮಿನ್ ಅಂಶಗಳು ಅಗಾಧ ಪ್ರಮಾಣದಲ್ಲಿ ಇರುವುದರಿಂದ ಚರ್ಮದ ಆರೋಗ್ಯದ ಜೊತೆಗೆ ಕಣ್ಣಿನ ದೃಷ್ಟಿ ಸಮಸ್ಯೆಗೂ ಕೂಡ ಬಹಳ ಒಳ್ಳೆಯದು. ಮುಖ್ಯವಾಗಿ ಈ ಹಣ್ಣಿನಲ್ಲಿ ಎ, ಬಿ, ಸಿ ಎಂಬ ವಿಟಮಿನ್ ಅಂಶ ಯಥೇಚ್ಛವಾಗಿ ಸಿಗುತ್ತದೆ. ಚಿಕ್ಕು ಹಣ್ಣಿನ ಜ್ಯೂಸನ್ನು ಕುಡಿಯುವಾಗ ನೀವು ಚಿಕ್ಕು ಹಣ್ಣಿನ ಜ್ಯೂಸಿನಲ್ಲಿ ಒಂದು ಸ್ಪೂನಷ್ಟು ಜೇನುತುಪ್ಪವನ್ನು ಬೆರೆಸಿಕೊಂಡು ಕುಡಿಬೇಕು.
ಈ ಚಿಕ್ಕು ಹಣ್ಣಿನ ಜ್ಯೂಸ್ ನಮ್ಮ ದೇಹದ ಒಳಗಿನಿಂದ ನಮ್ಮ ತ್ವಚೆಯ ಆರೋಗ್ಯವನ್ನು ಕಾಪಾಡುವಲ್ಲಿ ತುಂಬ ಪ್ರಮುಖ ಪಾತ್ರವನ್ನು ವಹಿಸಿದೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅನ್ಕೋತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Okay friends, take care, bye bye.